ಮೈಸೂರು ಪ್ರೀಮಿಯರ್ ಸ್ಟುಡಿಯೋಲಿ ಚಕ್ರವರ್ತಿ ಶೂಟಿಂಗ್ ನಡೀತಾ ಇದೆ. ಆಮೇಲೆ ಅಲ್ಲಿ ಯಾರೋ ಒಬ್ಬರು ಬಂದರು, ಅವರು ಮಗಳ ಮದುವೆ ಮಗಳ ಮದುವೆಗೆ ಬಂದು ಇನ್ವಿಟೇಷನ್ ಎಲ್ಲ ಅಲ್ಲಿ ಬೇರೆಯವರೆಲ್ಲ ಏಯ್ ಹೋಗ್ರಿ ಅಂತ ಇದ್ರು. ನೋಡಿ ದೂರದಿಂದಲೇ ಏಯ್ ಅಂದರು. ಅದೆಲ್ಲ ಗಮನಿಸ್ತಾರೆ ಅವರು. ಇರ್ರಿ ಇರ್ರಿ ಬನ್ನಿ ಅಂದರು. ಹೋಗ್ಬಿಟ್ಟು, ಸಾರ್ ನನ್ನ ಮಗಳ ಮದುವೆ ಸಾರ್, ಈ ಥರ ತುಂಬ ತೊಂದರೆಯಲ್ಲಿದ್ದೀನಿ ಹಂಗಂದ ತಕ್ಷಣವೇ ಏಯ್ ಹೋಗ್ರಿ, ಬಾಡಿ ಗಾರ್ಡ್ಸೆಲ್ಲ ಆಯ್ತು, ಏಯ್ ಹೋಗ್ರಿ ಆ ಕಡೆ ಹೋಗ್ರಿ ಹೋಗ್ರಿ ಅಂದ್ಬಿಟ್ಟು ಸೀದಾ ಹಂಗೆ ಕರ್ಕೊಂಡೋದ್ರು. ಒಂದು ಕಡೆ ಕರ್ಕೊಂಡೋಗಿ ಹೋಗ್ಬೇಕಾದ್ರೆ ಆ ಮನುಷ್ಯನ ಭಾವನೆ ಯಾರೋ ಅವನು ಕೇಳ್ಕೊಂಬಂದಿದ್ನಲ್ಲ, ಅವನ ಮುಖ ಏನೋ ಒಂಥರ ಇತ್ತು, ನಿಜವಾಗಲೂ ಒಂದು ತೊಂದರೆ ಒಳಗಿದ್ದ. ನೆಕ್ಸ್ಟ್ ಈ ಕಡೆ ಬರ್ತಾ ಅವನ ಮುಖದಲ್ಲಿ ಮಂದಹಾಸ. ಅವ್ರು ಕರ್ಕೊಂಡೋಗಿ ಅದೆಷ್ಟು ಕೊಟ್ಟರೋ ಅದೇನು ಕೊಟ್ಟರೋ ಗೊತ್ತಿಲ್ಲ, ಅವನು ಎಷ್ಟು ಖುಷಿಯಾಗಿದ್ದ ಅಂದರೆ ಮಗಳ ಮದುವೆ ಮುಗಿದೋಯ್ತು ಅನ್ನೋ ಅಷ್ಟು ಖುಷಿ ಇದ್ದ. ಸುಮಾರು ಜನರ ಬಾಯಿಂದನೂ ಕೇಳಿದೆ ನಾನು, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಏನು, ಆದರೆ ಅವರು ಒಂದೇ ಮಾತು ಹೇಳ್ತಾರಂತೆ, ದಯವಿಟ್ಟು ಯಾರಿಗೂ ಹೇಳ್ಕೋಬೇಡಿ.